ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೋಮ್ ಮೇಡ್ ಸೋಪ್ನ ಹೇಗೆ ರೆಡಿ ಮಾಡೋದು, ಹಾಗೆ ಇದರಿಂದ ಯೂಸ್ ಆಗುತ್ತಾ ಅನ್ನೋದನ್ನ ತಿಳಿಸೋಕ್ಕೆ ಬಂದಿದ್ದೀನಿ. ಹೌದು, ಇದು ನಾವು ಡೈಲಿ ಮುಖ ತೊಳೆಯುವಾಗ ಬೆಳಿಗ್ಗೆ ಒನ್ ಟೈಮ್ ಹಾಗೂ ನೈಟ್ ಒನ್ ಟೈಮ್ ಮುಖ ತೊಳೆಯೋದ್ರಿಂದ ನಿಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ, ಕಪ್ಪು ಕಲೆಗಳಿದ್ದರೂ ಕೂಡ ಹೋಗುತ್ತೆ ನಿಮಗೆ. ಇದನ್ನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಹೌದು, ನಾನು ಕೂಡ ಈ ಸೋಪ್ನ ಸ್ವಲ್ಪ ದಿನದಿಂದ ಬಳಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಇದನ್ನು ರೆಡಿ ಮಾಡ್ಕೋಬೋದು. ಇದು ನಿಮಗೆ ಕಪ್ಪು ಕಲೆ, ಮುಖದಲ್ಲಿ ಪಿಂಪಲ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ. ಇದು ಯಾವ ರೀತಿ ಅವಾಯ್ಡ್ ಮಾಡುತ್ತೆ ಅಂದರೆ, ನಾನು ಇದಕ್ಕೆ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸೇ ಇದಕ್ಕೆ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸೋಪು ಮೋಲ್ಡಿಂದ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ಎಷ್ಟು ನೊರೆ ಬರ್ತಾ ಇದೆ ನೋಡಿ. ಇವಾಗ ನೋಡೋಣ ಯಾವ ರೀತಿ ಸೋಪ್ನ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಈ ಸೋಪ್ ಬೇಸ್ಗೆ ಹಾಕಿದ್ದು ನಾನು 100% ಆಗಿ ಚೆನ್ನಾಗಿ ಬಂದಿದೆ. ಅದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಫ್ರೆಶ್ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆದಷ್ಟು ಚೆನ್ನಾಗಿರೋ ಆಲೂಗಡ್ಡೆನ ತೊಗೊಳ್ಳಿ. ಇದನ್ನು ನಾನು ಸಿಪ್ಪೆನ ತೆಗೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅಕ್ಕಿನ ಒಂದು 2 ಅವರಷ್ಟು ಕಾಲ ನೀವು ನೆನೆಸಿಡಿ. ಒಂದು ಸ್ವಲ್ಪ ಇದ್ದರೆ ಸಾಕು. ನಾನು ಒಂದೆರಡು ಸೋಪ್ ಮಾಡ್ತೀನಿ ಅಷ್ಟೇ. ಸೋಪ್ ಖಾಲಿ ಆದಮೇಲೆ ಮತ್ತೆ ಮಾಡ್ಕೋಬೋದು. ಅದಕ್ಕೋಸ್ಕರ ಅಕ್ಕಿ ಹಾಗೆ ಆಲೂಗಡ್ಡೆನ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಸ್ಮೂತಾಗಿ ರುಬ್ಬಿದ್ದೀನಿ. ಅದಾದಮೇಲೆ ಸೋಸ್ಕೊಳ್ಳಿ ಇದನ್ನು. ನೀವು ಕಾಟನ್ ಬಟ್ಟೆಯಲ್ಲಿ ಕೂಡ ಹಾಕ್ಬಿಟ್ಟು ಕೂಡ ಸೋಸ್ಕೋಬೋದು. ನಾವು ಡೈರೆಕ್ಟಾಗಿ ಹಾಕೋದ್ರಿಂದ ಸ್ವಲ್ಪ ತರಿ ತರಿಯಾಗಿರುತ್ತಲ್ಲ, ಚೆನ್ನಾಗಿ ಬರಲ್ಲ, ಸೋಪು ಸ್ಮೂತಾಗಿ ಬರಲ್ಲ ಅನ್ನೋಕ್ಕೋಸ್ಕರ ಅಷ್ಟೇ. ಇದು ಸೋಸ್ಕೊಂಡು ಎತ್ತಿಟ್ಕೊಳ್ಳಿ. ಕಾಟನ್ ಬಟ್ಟೆಲೂ ಕೂಡ ನೀವು ಹಾಕ್ಬಿಟ್ಟು ನೀಟಾಗಿ ಸೋಸ್ಕೋಬೋದು. ನೋಡಿ, ಇಷ್ಟು ಸಿಕ್ಕಿದೆ. ಇವಾಗ ಈ ಪೇಸ್ಟ್ನ ನಾವು ಸೋಪ್ಗೆ ಯೂಸ್ ಮಾಡ್ಕೋಬೇಕು. ಏನಪ್ಪ ಇದು ಇಷ್ಟು ವೈಟ್ ಇದೆ ಅನ್ಕೋತೀರಾ, ಸೋಪ್ ರೆಡ್ ಬಂದಿದೆ ಅಂತ ಅನ್ಕೋತಾ ಇರ್ಬೋದು. ನೋಡೋಣ ನೆಕ್ಸ್ಟ್ ನಾನು ಏನು ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಸೋಪ್ ಬೇಸ್ ಇದು ನಿಮಗೆ ಮೀಶೋದಲ್ಲಿ ಕೂಡ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಕೂಡ ಸಿಗುತ್ತೆ ಇದು. ನೀವು ಎಷ್ಟು ಸೋಪ್ ರೆಡಿ ಮಾಡ್ಕೋತೀರಾ ಅದರ ಡಿಪೆಂಡ್ ಮೇಲೆ ನೀವು ಇದನ್ನು ಕಟ್ ಮಾಡ್ಕೋಬೇಕು. ನಾನು 2 ಸೋಪ್ ರೆಡಿ ಮಾಡ್ಕೋತೀನಿ ಅಷ್ಟೇ. ಅದಕ್ಕೆ ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀವು ಇದನ್ನು ಕರಗಿಸ್ಕೋಬೇಕು. ಸೋಪ್ ಬೇಸ್ ನಿಮಗೆ ಆಲ್ಮೋಸ್ಟು ಮೀಶೋ, ಆನ್ಲೈನ್ ಎಲ್ಲದರಲ್ಲಿ, ಎಲ್ಲ ಆನ್ಲೈನ್ ಶಾಪಿಂಗ್ ಇದರಲ್ಲೂ ಕೂಡ ಸಿಗುತ್ತೆ. ಅಂಗಡಿಲೂ ಕೂಡ ಸಿಗುತ್ತೋ ಗೊತ್ತಿಲ್ಲ, ಆನ್ಲೈನ್ ಬೆಸ್ಟ್ ಅಂತ ಹೇಳ್ತೀನಿ ನಾನು.
ಇದನ್ನು ಕಟ್ ಮಾಡಿಕೊಂಡು ನೀವು ಎತ್ತಿಟ್ಕೊಳ್ಳಿ. ಇದನ್ನು ನೀವು ಡೈರೆಕ್ಟಾಗಿ ಕರಗ್ಸೋಕ್ಕಾಗಲ್ಲ, ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಪಾತ್ರೆಗೆ ಬಿಸಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿದ ಮೇಲೆ ಇದು ಒಂದು ಬೌಲ್ಗೆ ಹಾಕಿಬಿಟ್ಟು ನೀವು ಅದನ್ನು ಇಟ್ಕೋಬೇಕು. ಆವಾಗ ಅದು ಕರಗುತ್ತಲ್ವ, ಕರಗಿದ ಮೇಲೆ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಾನು ಒಂದು ಬೌಲ್ಗೆ ಹಾಕಿದ್ದೀನಿ. ಇದು ಒಂದು ಕುದೀತಾ ಇರೋ ಬಿಸಿ ಪಾತ್ರೆ ಮೇಲೆ ಇಡಿ, ಕರೆಕ್ಟಾಗಿ ಸೆಟ್ ಆಗುವಂಥ ಒಂದು ಪಾತ್ರೆಗೆ ಇಡಿ. ಇಟ್ಟಿದ ಮೇಲೆ ಇದು ಕರಗ್ತಾ ಬರುತ್ತಲ್ವ, ಚೆನ್ನಾಗಿ ಎಲ್ಲನೂ ಕರಗಲಿ, ಕರಗಿ ಫುಲ್ ಪೇಸ್ಟ್ ಆಗಿಬಿಡಬೇಕು. ಇವಾಗ ಆಲ್ಮೋಸ್ಟ್ ಆಗಿದೆ. ಪಾತ್ರೆಯಿಂದ ನೀರು ಇದಕ್ಕೆ ಹೋಗಬಾರ್ದು, ಹೋಗ್ದಿದ್ದಾಗೆ ನೋಡ್ಕೊಳ್ಳಿ. ಅದು ಕುದೀತಾ ಕುದೀತಾ ಮೇಲೆ ಬಂದುಬಿಡುತ್ತೆ ಬಿಸಿ ಆಗೋಕ್ಕೆ ಲೇಟ್ ಆದರೆ. ಇಲ್ಲ ಸ್ವಲ್ಪ ಕೂಡ ನೀರು ಹಾಕ್ಬೋದು ನೀವು ಪಾತ್ರೆಯಲ್ಲಿ. ನೋಡಿ, ಇದಕ್ಕೆ ನಾನು ಆಲೂಗಡ್ಡೆ ಹಾಗೂ ಏನು ಅಕ್ಕಿನ ಮಿಕ್ಸ್ ಮಾಡಿಕೊಂಡು ರುಬ್ಬಿದ್ನಲ್ಲ, ಸೋಸಿರೋ ಪೇಸ್ಟ್ನ ಹಾಕಿದ್ದೀನಿ. ಇದಕ್ಕೆ ನಾನು ಟರ್ಮರಿಕ್ನ ಸೇರಿಸ್ತಾ ಇದ್ದೀನಿ. ಇದು ಕೂಡ ಹೋಮ್ ಮೇಡ್. ನೀವು ಇಲ್ಲ ಅಂದರೆ ಆಯುರ್ವೇದಿಕ್ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ, ಏನು ಕೆಮಿಕಲ್ ಇರದೇ ಇರೋಂಥದ್ದು. ಅದಕ್ಕೆ ನಾನು ಹನಿನ ಸೇರಿಸ್ತಾ ಇದ್ದೀನಿ. ಹನಿ ಕೂಡ ಅಷ್ಟೇ, ನೀವು ನ್ಯಾಚುರಲ್ ಆಗಿರೋದು ಇದ್ದರೆ ಸೇರಿಸಿ, ಇಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಹತ್ರ ಇರೋದನ್ನೇ ಸೇರಿಸ್ಕೊಳ್ಳಿ. ನಾನು ಪತಂಜಲಿ ಹನಿನ ಸೇರಿಸ್ತಾ ಇದ್ದೀನಿ. ಇದಿಷ್ಟು ಮಿಕ್ಸ್ ಮಾಡಿಕೊಂಡು ನಾನು ಸೋಪ್ ಮೋಲ್ಡ್ಗೆ ಸ್ವಲ್ಪ ಆಲ್ಮಂಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೀಟಾಗಿ ಸೋಪು ಎಬ್ಬಕ್ಕೋಸ್ಕರ ನಾನು ಅದನ್ನು ಸೇರಿಸ್ತಾ ಇರೋದು. ನಾನು ಇದರಲ್ಲಿ ಡಿಸೈನ್ ಇದೆ ಅಂದ್ಕೊಂಡು ನಾನು 2 ಡಿಸೈನ್ಗೆ ಸೋಪ್ ಬೇಸ್ಗೆ ಹಾಕ್ತಾಯಿದ್ದೀನಿ ಇದನ್ನು. ನೀವು 2 ಅವರಷ್ಟು ಕಾಲ ಬಿಡಬೇಕು. ನೋಡಿ, ಇದರಲ್ಲಿ ನೊರೆ ನೊರೆ ಥರ ಬಂದರೆ ಒಂದು ಟಿಶ್ಯೂ ಪೇಪರಿಂದ ಈ ಥರ ತೆಕ್ಕೋಬೋದು. ಏನು ತೆಗಿಲೇಬೇಕಂತಿಲ್ಲ, ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ, ಚೆನ್ನಾಗಿ ಬರುತ್ತೆ, ನೊರೆ ನೊರೆ ಥರ ಗಂಟು ಕಟ್ಕೊಳ್ಳಲ್ಲ. ಇದನ್ನು ನಾನು 2 ಅವರ್ ಕಾಲ, 2 ಅವರಷ್ಟು ಇಡ್ತಾಯಿದ್ದೀನಿ ಆಚೆ. ರೂಮ್ ಟೆಂಪ್ರೇಚರ್ ಆದರೆ 2 ಅವರ್ ಅಷ್ಟು ಇಟ್ಟರೆ ಸಾಕು. ನೀವು ಫ್ರಿಜ್ಜಲ್ಲಿ ಇಡ್ತೀನಿ, ಡೀಪ್ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಆಗುತ್ತೆ. ಇದು ನ್ಯಾಚುರಲ್ ಆಗಿ ರೂಮ್ ಟೆಂಪ್ರೇಚರಲ್ಲೇ ಗಟ್ಟಿ ಆದರೆ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಾನು ರೂಮ್ ಟೆಂಪ್ರೇಚರಲ್ಲಿ 2 ಅವರ್ ಇಟ್ಟಿದ್ದೀನಿ. ಇವಾಗ ಸೋಪ್ ಬೇಸ್ ಯಾವ ರೀತಿ ಬಂದಿದೆ, ವರ್ಕ್ ಆಗಿದೆಯೋ ಅಂತ ನೋಡೋಣ ಬನ್ನಿ. ನೀವು ಸೋಪ್ ಬೇಸ್ಗೆ ಬಿಸಿ ಇದ್ದಾಗಲೇ ಎಲ್ಲ ಮಿಕ್ಸ್ ಮಾಡ್ತೀರಲ್ಲ, ಬಿಸಿ ಬಿಸಿ ಇದ್ದಾಗಲೇ ಸೋಪ್ ಮೋಲ್ಡ್ಗೆ ಹಾಕಬೇಕು. ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ, ಆರಿದ ಮೇಲೆ ಹಾಕಬೇಕಾ, ಬಿಸಿ ಇದ್ದಾಗ ಹಾಕಬೇಕಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು ಅಂದರೆ ನೋಡಿದ್ರೇ ಖುಷಿಯಾಗುತ್ತೆ. ಈ ಡಿಸೈನ್ ತುಂಬ ಚೆನ್ನಾಗಿದೆ. ಈ ಸೋಪ್ ಮೋಲ್ಡ್ ಕೂಡ ನಾನು ಮೀಶೋದಲ್ಲಿ ತೊಗೊಂಡಿರೋದು, ಸೂಪರಾಗಿ ಬಂದಿದೆ. 2 ಅವರಷ್ಟು ನಾನು ರೂಮ್ ಟೆಂಪ್ರೇಚರಲ್ಲಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಎರಡು ಡಿಸೈನ್ ಕೂಡ ಅಷ್ಟೇ. ಇದರಲ್ಲಿ 6 ಡಿಸೈನ್ ಇದೆ. 6 ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನಾನು ಬೇಕಾದರೆ ಬೇರೆ ಡಿಸೈನ್ ಮಾಡಿ ತೋರಿಸ್ತೀನಿ. ಇವಾಗ ಇದು ವರ್ಕ್ ಆಗುತ್ತಾ ಅಂತ ನೋಡೋ ಟೈಮು. ವರ್ಕ್ ಆಗೇ ಆಗುತ್ತೆ, ಯಾಕಂದರೆ ನಾವು ಇದಕ್ಕೆ ಸೋಪ್ ಬೇಸ್ನ ಸೇರಿಸಿದ್ದೀವಲ್ಲ. ಇದನ್ನು ನೀವು ಮುಖಕ್ಕೆ ಡೈಲಿ ಬೆಳಿಗ್ಗೆ ಟೈಮ್ ಹಾಗೂ ನೈಟ್ ಟೈಮ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ ಆಗುತ್ತೆ, ಕಲೆಗಳು ಹೋಗುತ್ತೆ. ಯಾಕಂದರೆ ಇದಕ್ಕೆ ಆಲೂ ಜ್ಯೂಸ್ ಹಾಕಿದ್ದೀವಿ, ಹಾಗೆ ಟರ್ಮರಿಕ್. ಒಬ್ಬೊಬ್ರಿಗೆ ಟರ್ಮರಿಕ್ ಸೇರಲ್ಲ, ಆಗಲ್ಲ, ಮುಖಕ್ಕೆ ಅಲರ್ಜಿ ಆಗುತ್ತೆ ಅಂದರೆ ಅದನ್ನು ನಿಮಗೆ ಸ್ಕಿನ್ಗೆ ಯಾವುದು ಒಳ್ಳೆಯದು ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅದನ್ನು ಸೇರಿಸ್ಬೋದು. ನೋಡಿ, ಇವಾಗಷ್ಟೇ ತೆಗೆದಿರೋದ್ರಿಂದ ನಾನು ಜಾಸ್ತಿ ಹಿಡಿದು ಉಜ್ಜುತ್ತಾ ಇಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ ಅದು. ನಿಮಗೆ ತೋರ್ಸೋಕ್ಕೋಸ್ಕರ, ನೊರೆ ಬರ್ತಾ ಇದೆಯೋ ಇಲ್ಲ ಅನ್ನೋಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ತುಂಬ ಒಳ್ಳೆಯದು. ನೋಡಿ, ತುಂಬ ಚೆನ್ನಾಗಿ ನೊರೆ ಬರ್ತಾ ಇದೆ. ಈ ಸೋಪ್ ಬೇಸ್ ಮಾಡೋ ವಿಧಾನ ನಿಮಗೆ ಇಷ್ಟ ಆದರೆ, ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳ್ಬೋದು. ಈ ಸೋಪ್ ಮೋಲ್ಡಲ್ಲಿ ನಾನು ಸೋಪ್ ಮಾಡಿರೋದು ನನಗೇ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿರೋದ್ರಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನಾದರೂ ಡೌಟ್ ಇದ್ರೂ ಕೇಳ್ಬೋದು ನೀವು. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಸೋಪ್ ಮಾಡೋದು ತುಂಬ ಕಷ್ಟ ಅನ್ಸೋರಿಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಇದನ್ನು ಶೇರ್ ಮಾಡಿ. ತುಂಬಾ ಈಸಿ, 10 ನಿಮಿಷದೊಳಗೇ ನಾವು ಎಲ್ಲನೂ ರೆಡಿ ಮಾಡ್ಕೋಬೋದು. ಅದು ಸೋಪು ಗಟ್ಟಿ ಆಗೋಕ್ಕೆ ಮಾತ್ರ ಒಂದೆರಡು ಅವರ್ ತೊಗೊಳುತ್ತೆ. ಅದು ನೀವು ಯಾವ ರೀತಿ ರೆಡಿ ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡು. ತುಂಬಾ ಈಸಿಯಾಗಿ ನಾವು ಮನೇಲೇ ಆರಾಮಾಗಿ ನಮ್ಮ ಸ್ಕಿನ್ಗೆ ಆಗೋವಂಥ ಸೋಪನ್ನ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಮತ್ತೆ ಹೊಸ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care. Soap design ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೋಪ್ ಡಿಸೈನ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಬೇಕು ಅಂದರೆ ನಾನು ಸೋಪ್ ಮೋಲ್ಡ್ನ ನಿಮಗೆ ಲಿಂಕ್ ಕಳಿಸ್ತೀನಿ. Thank you.